ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಹಿಂದಿನ ಅಧ್ಯಾಯಗಳಿಂದ ಮುಂದುವರೆದಿರುವ ಪರಾಶರ ಗೀತೆಯಲ್ಲಿ ವರ್ಣಕ್ರಮಗಳು ಎಂಬ 300ನೆಯ ಅಧ್ಯಾಯಕ್ಕೆ ಸ್ವಾಗತ. ಜನಕರಾಜ, ಬ್ರಾಹ್ಮಣನು ಪ್ರತಿಗ್ರಹದಿಂದ ಗಳಿಸಿದುದು, ಕ್ಷತ್ರಿಯನು ಶತ್ರು ಜಯದಿಂದ ಗಳಿಸಿದುದು, ವೈಶ್ಯನು ಕೃಷಿ ವಾಣಿಜ್ಯಗಳಲ್ಲಿ ನ್ಯಾಯವಾಗಿ ಸಂಪಾದಿಸಿದುದು, ಶೂದ್ರನು ಶುಶ್ರೂಷೆಯಿಂದ ಸಂಪಾದಿಸಿದುದು, ಇಂತಹ ಧನವು ಎಷ್ಟೇ ಸ್ವಲ್ಪವಾದರೂ ಪ್ರಶಂಸನೀಯಗಳೇ. ಹಾಗೆ ಸಂಪಾದಿಸಿದ ಧನಗಳನ್ನು ಧರ್ಮಕ್ಕಾಗಿ ವ್ಯಯ ಮಾಡಿದರೆ ಅದರಿಂದ ಇನ್ನೂ ಮಹಾಫಲವುಂಟು. ಶೂದ್ರನಿಗೆ ಇತರ ವರ್ಣದ ಶುಶ್ರೂಷೆಯೇ ಪ್ರಶಸ್ತವು. ಬ್ರಾಹ್ಮಣನು ಬದುಕಿಗೆ ಮಾರ್ಗವಿಲ್ಲದೆ ಕಷ್ಟಪಡುವಾಗ ಅವನು ಕ್ಷತ್ರಿಯ ಧರ್ಮವನ್ನು ಹಿಡಿದರೂ ಅದರಿಂದ ಹಾನಿಯಿಲ್ಲ. ಶೂದ್ರ ಧರ್ಮವನ್ನು ಹಿಡಿದರೆ ಮಾತ್ರ ಪತಿತನೆನಿಸುವನು. ಶೂದ್ರನಿಗಾದರೂ ಸೇವಾವೃತ್ತಿಯಿಂದ ಜೀವನವು ಜರುಗುವುದು ಕಷ್ಟವೆಂದು ತೋರಿದರೆ ಶಿಲ್ಪ, ವಾಣಿಜ್ಯ, ಪಶುಪಾಲನಾದಿಗಳಿಂದ ಜೀವಿಸಬಹುದು. ಆದರೆ ನಾಟ್ಯರಂಗದಲ್ಲಿ ವೇಷವನ್ನು ಧರಿಸಿ ಆಟವಾಡುವುದು, ಮಾರುವೇಷಗಳನ್ನು ಧರಿಸಿ ಬದುಕಿಗಾಗಿ ತಿರುಗುವುದು, ಬೊಂಬೆಗಳನ್ನು ಆಡಿಸುವುದು, ಮದ್ಯ ಮಾಂಸಗಳನ್ನು ವಿಕ್ರಯಿಸುವುದು, ಕಬ್ಬಿಣವನ್ನು ಚರ್ಮವನ್ನು ಮಾರುವುದು, ಈ ವೃತ್ತಿಗಳಲ್ಲಿ ಒಂದೊಂದು ನಿಂದೆಗಳೇ. ಈ ವೃತ್ತಿಯು ತಮ್ಮ ಹಿಂದಿನ ಪರಂಪರೆಯಿಂದ ಬಂದಿದ್ದರೆ ಹೊರತು ಇತರರು ಜೀವನಕ್ಕಾಗಿ ಅವಲಂಬಿಸಬಾರದು. ಜೀವನಕ್ಕಾಗಿ ಇವುಗಳನ್ನೇ ಹಿಡಿದವರು ಅದನ್ನು ಬಿಡುವುದರಿಂದ ಮಹಾಧರ್ಮವುಂಟೆಂದು ಕೇಳುವೆವು. ಒಬ್ಬನು ತನ್ನ ಜೀವನದಲ್ಲಿ ಸಿದ್ಧಿಯನ್ನು ಪಡೆದ ಮೇಲೆ ಮನಸ್ಸಿನಲ್ಲಿ ಗರ್ವಪಟ್ಟು ಪಾಪಕಾರ್ಯಗಳನ್ನು ಮಾಡಿದರೆ ಅವನ ಕೃತ್ಯಗಳನ್ನೇ ಪ್ರಮಾಣವನ್ನಾಗಿ ಗ್ರಹಿಸಬಾರದು. ಪೂರ್ವದಲ್ಲಿ ಪ್ರಜೆಗಳು ದಮವುಳ್ಳವರಾಗಿ ನ್ಯಾಯದಲ್ಲಿಯೂ ಧರ್ಮದಲ್ಲಿಯೂ ನಿರತರಾಗಿದ್ದರು. ಅವರು ತಪ್ಪು ಮಾಡಿದಾಗ ಧಿಕ್ ಎಂಬ ಒಂದು ಶಬ್ದವೇ ಅವರಿಗೆ ಪ್ರಬಲ ಶಿಕ್ಷೆಯಾಗಿದ್ದಿತೆಂದು ಪುರಾಣಗಳಿಂದ ಕೇಳುವೆವು. ಧರ್ಮವೇ ಮನುಷ್ಯರಿಗೆ ಆಗ ಪ್ರಧಾನವಾಗಿತ್ತು. ಗುಣವುಳ್ಳ ಕಾರ್ಯಗಳನ್ನೇ ನಡೆಸುತ್ತಿದ್ದರು. ಹೀಗೆ ಲೋಕದಲ್ಲಿ ಪ್ರಬಲವಾಗಿದ್ದ ಧರ್ಮವನ್ನು ನೋಡಿ ಅಸುರರು ಸಹಿಸಲಾರದೆ ಹೋದರು. ಅವರು ಬಲದಲ್ಲಿಯೂ ಸಂಖ್ಯೆಯಲ್ಲಿಯೂ ಹೆಚ್ಚುತ್ತಾ ಮನುಷ್ಯರ ದೇಹದಲ್ಲಿ ಕಾಮ ಕ್ರೋಧಾದಿ ರೂಪದಿಂದ ತಾವೇ ಪ್ರವೇಶಿಸಿದರು. ಅದರ ಮೇಲೆ ಪ್ರಜೆಗಳಲ್ಲಿ ಧರ್ಮ ವಿರುದ್ಧವಾದ ಬುದ್ಧಿ ಅಂಕುರಿಸಿತು. ಆ ದರ್ಪದಿಂದ ಅವರಲ್ಲಿ ಮದವು, ಮದದಿಂದ ಕ್ರೋಧವು ಉತ್ಪನ್ನವಾಯಿತು. ಕ್ರೋಧವು ಪ್ರಬಲವಾದ ಹಾಗೆಲ್ಲ ಕಾರ್ಯದಲ್ಲಿ ಲಜ್ಜೆ, ಒಳ್ಳೆ ನಡತೆ ಇವೆಲ್ಲವೂ ಸಡಿಲುತ್ತಾ ಬಂದವು. ಮೋಹವು ಆವರಿಸಿತು. ಆ ಮೋಹದಿಂದ ಜನರ ಸ್ಥಿತಿಯು ಬದಲಾಯಿತು. ಇದರಿಂದ ಅವರಲ್ಲಿ ಒಬ್ಬರನ್ನೊಬ್ಬರು ಪೀಡಿಸಿ ತಮ್ಮ ಸಂಪತ್ತನ್ನು ಸುಖವನ್ನು ಸುಖವಾಗಿ ಹೆಚ್ಚಿಸಿಕೊಳ್ಳುವ ದುರ್ಬುದ್ಧಿ ಹೆಚ್ಚಿತು. ಪ್ರಜೆಗಳು ಹೀಗೆ ಮೇರೆ ಮೀರಿ ಹೋದಾಗ ತಾವೇ ನಡೆಸಲ್ಪಡುತ್ತಿದ್ದ ವಾಗ್ದಂಡ ದಿಗ್ದಂಡಗಳೆಲ್ಲವೂ ಅವರಲ್ಲಿ ಪ್ರಯೋಜನಕ್ಕೆ ಬಾರದೆ ಹೋದವು.
ಜನರು ದೇವ ಬ್ರಾಹ್ಮಣರನ್ನು ಲಕ್ಷ್ಯ ಮಾಡದೆ ಇಂದ್ರಿಯ ಸುಖಗಳಲ್ಲಿ ಮುಳುಗಿದ್ದರು. ಹೀಗೆ ಭೂಲೋಕದಲ್ಲಿ ನೀತಿ ಧರ್ಮಗಳು ತಗ್ಗಿ ಅಧರ್ಮವು ಹೆಚ್ಚಾದಾಗ ದೇವತೆಗಳು ಶಿವನಲ್ಲಿ ಹೋಗಿ ಮೊರೆಹೊಕ್ಕರು. ತಮ್ಮೆಲ್ಲರ ತೇಜಸ್ಸನ್ನು ಅವನೊಬ್ಬನಲ್ಲಿ ಸೇರಿಸಿಟ್ಟರು. ಆಗ ಮಹಾದೇವನು ಆ ಎಲ್ಲ ದೇವತೆಗಳ ಅಂಶದಿಂದ ಕೂಡಿದವನಾಗಿ ಒಂದೇ ಬಾಣದಿಂದ ಕಾಮ, ಕ್ರೋಧ, ಲೋಭಗಳೆಂದು ಕರೆಯಲ್ಪಡುವ ಅಂತರಿಕ್ಷಚಾರಿಗಳಾದ ತ್ರಿಪುರಗಳನ್ನು, ಅವುಗಳನ್ನು ಆಶ್ರಯಿಸಿದವರನ್ನು ಹೊಡೆದು ನೆಲಕ್ಕೆ ಕೆಡಹಿದನು. ಆ ತ್ರಿಪುರಾಸುರನು ಮಹಾದೇವನ ತ್ರಿಶೂಲದಿಂದ ಹತನಾದನು. ಆ ದೈತ್ಯನು ಹತನಾದ ಮೇಲೆ ಪ್ರಜೆಗಳು ಮೊದಲಿನಂತೆ ಸುಸ್ವಭಾವದಿಂದ ವೇದಶಾಸ್ತ್ರಾಭ್ಯಾಸಗಳನ್ನು ಮಾಡತೊಡಗಿದರು. ಸಪ್ತರ್ಷಿಗಳು ಇಂದ್ರನನ್ನು ತಿರುಗಿ ದೇವರಾಜ್ಯಾಧಿಪತಿಯನ್ನಾಗಿ ಮಾಡಿ ಅಭಿಷೇಕ ಮಾಡಿದರು. ಮನುಷ್ಯರ ಮೇಲೆಯೂ ಅವರೇ ದಂಡ ಧಾರಣವನ್ನು ವಹಿಸಿದರು. ಅದರಿಂದ ಆಚೆಗೆ ವಿಪ್ರಥು ಎಂಬುವನು ಮನುಷ್ಯರಿಗೆ ರಾಜನಾದನು. ಕ್ಷತ್ರಿಯ ಕುಲದ ಇನ್ನೂ ಬೇರೆ ಬೇರೆ ಅನೇಕ ರಾಜರು ಬೇರೆ ಬೇರೆ ಜನಸಮುದಾಯವನ್ನು ಪಾಲಿಸುತ್ತಿದ್ದರು. ಜನಕ ಮಹಾರಾಜ, ಮಹಾದೇವನು ಹೀಗೆ ಪ್ರಾಣಿಗಳ ಹೃದಯದಿಂದ ಕಾಮ ಕ್ರೋಧಾದಿ ದುಷ್ಟ ಭಾವಗಳನ್ನು ತೊಲಗಿಸಿದ ಮೇಲೆಯೂ ಆ ಪೂರ್ವಕಾಲದಲ್ಲಿದ್ದ ಕೆಲವು ವೃದ್ಧರ ಮನಸ್ಸಿನಿಂದ ಆ ದುಷ್ಟ ಭಾವಗಳು, ಅದಕ್ಕೆ ಸಂಬಂಧಿಸಿದ ಕಾರ್ಯಗಳು ಪೂರ್ಣವಾಗಿ ತೊಲಗದೆ ಅಲ್ಲಲ್ಲಿ ಅವಶಿಷ್ಟವಾಗಿದ್ದಿತು. ಹೀಗಿದ್ದುದರಿಂದ ಕೆಲವು ದುಷ್ಟ ರಾಜರು ಅದೇ ಸಂಬಂಧದಿಂದ ಹುಟ್ಟಿ ಅಸುರ ಕೃತ್ಯಗಳಲ್ಲಿಯೇ ಪ್ರವರ್ತಿಸುತ್ತಾ ಬಂದರು. ಆ ರಾಜರ ಪ್ರವರ್ತನೆಗಳು ಪ್ರಜೆಗಳಿಗೂ ಅನುಸರಣೀಯವಾಯಿತು. ಈಗಲೂ ಅವು ಹಾಗೆಯೇ ನಡೆದು ಬರುತ್ತಿವೆ. ಆದುದರಿಂದಲೇ ಓ ರಾಜ, ನಾನು ಶಾಸ್ತ್ರೀಯವಾಗಿ ಆಲೋಚಿಸಿ ಕರ್ಮಗಳು ಹಿಂಸಾತ್ಮಕಗಳಾದುದರಿಂದ ಅವುಗಳನ್ನು ಬಿಟ್ಟು ಆತ್ಮಜ್ಞಾನ ಸಿದ್ಧಿಗಾಗಿ ಯತ್ನಿಸಬೇಕೆಂದು ನಿನಗೆ ಹೇಳುವೆನು. ಧರ್ಮವನ್ನು ಮಾಡುವುದಕ್ಕಾಗಿಯಾದರೂ ಅನ್ಯಾಯದಿಂದ ಧನವನ್ನು ಅರ್ಜಿಸಬಾರದು. ಹಾಗೆ ಸಂಪಾದಿಸಿದ ಹಣವು ಶುಭಕರವಲ್ಲ. ನೀನು ಅಂತಹ ಶುದ್ಧ ಕ್ಷತ್ರಿಯನಾಗಿರಬೇಕು. ದಾಂತನಾಗಿ, ಬಂಧುಗಳಿಗೆ ಪ್ರಿಯನಾಗಿ, ಪ್ರಜೆಗಳನ್ನು ಭೃತ್ಯರನ್ನು ಧರ್ಮದಿಂದ ಪಾಲಿಸು. ಮನುಷ್ಯನಿಗೆ ಜೀವಯಾತ್ರೆಯಲ್ಲಿ ಇಷ್ಟಾನಿಷ್ಟಗಳು ಏರ್ಪಡುವುದರಿಂದಲೇ ಶತ್ರುತ್ವವು ಮಿತ್ರತ್ವವು ಹುಟ್ಟುವುದು. ಒಬ್ಬೊಬ್ಬ ಜೀವನು ಸಾವಿರಾರು ಜನ್ಮಗಳಲ್ಲಿ ತೊಳಲುವನು. ಒಂದೊಂದು ಜನ್ಮದಲ್ಲಿಯೂ ಆ ಶತ್ರುತ್ವ ಮಿತ್ರತ್ವಾದಿ ಸಂಬಂಧಗಳು ಬರುತ್ತಲೇ ಇರುವವು. ಆದುದರಿಂದ ಓ ಜನಕ, ನೀನು ಬಹಳ ಎಚ್ಚರದಿಂದಿರಬೇಕು. ಗುಣಗಳಲ್ಲಿ ಶ್ರದ್ಧೆಯುಳ್ಳವನಾಗಿ ದೋಷಗಳನ್ನು ದೂರೀಕರಿಸು. ಕೇವಲ ನಿರ್ಗುಣನಾದರೂ ಕೂಡ ತನ್ನಲ್ಲಿ ಗುಣವಿರುವುದಾಗಿ ಬೇರೊಬ್ಬನು ಮುಖಸ್ತುತಿ ಮಾಡುವಾಗ ಸಂತೋಷದಿಂದ ಉಬ್ಬಿ ಹೋಗುವನು. ಗುಣದ ಮಹಿಮೆಯೇ ಈ ವಿಧವಾದುದು. ಧರ್ಮ ಅಧರ್ಮಗಳೆಂಬುವು ಮನುಷ್ಯರಿಗೆ ಮಾತ್ರವೇ ವಿಹಿತಗಳು, ಇತರ ಪ್ರಾಣಿಗಳಿಗಲ್ಲ. ಆದುದರಿಂದ ಆಹಾರವನ್ನಾಗಲಿ ಬೇರೆ ಜೀವನ ಸಾಧನಗಳನ್ನಾಗಲಿ ಬಯಸುವಾಗ ಮತ್ತು ಅವುಗಳನ್ನು ಬಿಡುವಾಗ ಧರ್ಮಶೀಲನಾಗಿ ಜ್ಞಾನವನ್ನು ಹಿಡಿದು ಸಮಸ್ತ ಭೂತಗಳನ್ನು ತನ್ನಂತೆಯೇ ಭಾವಿಸುತ್ತಾ ಅಹಿಂಸಾ ವ್ರತದಿಂದ ಇರಬೇಕು. ಹೃದಯದಲ್ಲಿ ಕಾಮವು ನೀಗಿ ಅದರಿಂದ ಉಂಟಾದ ತಮಸ್ಸು ಬಿಟ್ಟು ಹೋಗಿ ಶುದ್ಧವಾದ ಮೇಲೆಯೇ ಮನುಷ್ಯನು ಶ್ರೇಯಸ್ಸನ್ನು ಹೊಂದುವನು.
ಇದು 300ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.